ರೈತರ ಮಕ್ಕಳಿಗೆ ಹಾಗೂ ಬಡವರಿಗೆ ಶಿಕ್ಷಣ ನೀಡಿದ ಮಹಾನ್ ವ್ಯಕ್ತಿ KN ನಾಗೇಗೌಡ, ಶಾಸಕ GT Deve Gowda. ರೈತರ ಮಕ್ಕಳಿಗೆ ಹಾಗೂ ಬಡವರಿಗೆ ಶಿಕ್ಷಣ ನೀಡುವ ಗುರಿ ಹೊಂದಿದ್ದ ಮಹಾನ್ ವ್ಯಕ್ತಿ KN ನಾಗೇಗೌಡ ಎಂದು ಶಾಸಕ GT ದೇವೇಗೌಡರು ತಿಳಿಸಿದರು. ಮಳವಳ್ಳಿ ಪಟ್ಟಣದ ಶಾಂತಿ ಸಮುದಾಯ ಭವನದಲ್ಲಿ ಶಾಂತಿ ಶಿಕ್ಷಣ ಸಂಸ್ಥೆ, ಶಾಂತಿ ಸೇವಾ ಟ್ರಸ್ಟ್ ವತಿಯಿಂದ ಮಾಜಿ ಸಚಿವ KN ನಾಗೇಗೌಡರು 21ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಮಕ್ಕಳಿಗೆ ಕಲಿಸಬೇಕು ಎಂದು ಶಿಕ್ಷಕರಿಗೆ ಕರೆ ನೀಡಿದ್ರು. ಮಕ್ಕಳು ಮೊದಲು ತಂದೆ ತಾಯಿಗೆ ಗೌರವಿಸುವುದನ್ನ ಕಲಿಬೇಕು, ಆಗ ಮಾತ್ರ ಶಿಕ್ಷಣಕ್ಕೆ ಗೌರವ ಸಿಗುತ್ತದೆ ಎಂದರು. KN ನಾಗೇಗೌಡರು ಪಶು ಸಂಗೋಪನಾ ಖಾತೆ ಯಾರಿಗೂ ಬೇಡವಾದ ಖಾತೆಯ ಸಚಿವರನ್ನಾಗಿ ನೀಡಿದ್ರು. ಅದನ್ನು ಸವಾಲಾಗಿ ಸ್ವೀಕರಿಸಿ ಪಶು ಸಂಗೋಪನೆ ಇಲಾಖೆಯನ್ನು ಮಾದರಿ ಮಾಡಿದ ಕೀರ್ತಿ KN ನಾಗೇಗೌಡರಿಗೆ ಸಲ್ಲುತ್ತದೆ. ಇದಲ್ಲದೆ ನೀರಾವರಿ ಮಂತ್ರಿಯಾಗಿ ರೈತರ ಬದುಕನ್ನು ಹಸನು ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕಿ ಹಾಗೂ ಶಾಂತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ನಾಗಮಣಿ ನಾಗೇಗೌಡ, ಅರ್ಜುನ ಗೌಡ, ಕೆಂಪಯ್ಯ, ತಿಮ್ಮೇಗೌಡ, ಶಾಂತಿ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಪುಟ್ಟರಾಜು, ಮಾರ್ಕಂಡಯ್ಯ, ಬಸವರಾಜು, ಅಪ್ಪಾಜಿಗೌಡ, ಪುರಸಭೆ ಸದಸ್ಯ ಪ್ರಶಾಂತ್, ಚಿನ್ನಾಳು ರಮೇಶ್, ಪ್ರಕಾಶ, ಪ್ರಾಂಶುಪಾಲ ವೇದಮೂರ್ತಿ, ಅನಿತಾ ಶಿವಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮಹದೇವ್ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬದುಕಿನಲ್ಲಿ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ನೀವು ಮೊದಲು ಮನೆಯಲ್ಲಿ, ಮನೆಯೇ ಮೊದಲನೇ ಪಾಠಶಾಲೆ, ಅಲ್ಲಿ ಎಲ್ಲವೂ ಕೂಡ ಕಲಿಬೇಕು. ಆ ರೀತಿ ಇಲ್ಲೂ ಕೂಡ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇವೆಲ್ಲವನ್ನು ಕೂಡ ನಮ್ಮ ಶಿಕ್ಷಣ ಜೊತೆಯಲ್ಲಿ ಅವರಿಗೆ ಸಂಸ್ಕಾರವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಶಿಕ್ಷಕರು ಮಾಡಬೇಕು. ಇವತ್ತು ಶಿಕ್ಷಣ ಬಹಳಷ್ಟು ಜನ ಬಡವರು ಕೂಡ ನಮ್ಮ ಮಕ್ಕಳನ್ನ ವಿದ್ಯಾವಂತ ಮಾಡಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತು, ಕಡಿಮೆ ಶುಲ್ಕದಲ್ಲಿ ಬಡವರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಏನ್ ನಾಗೇಗೌಡರು ಮಾಡಿದ್ರು, ಅದನ್ನು ನಾಗಮಣಿಯವರು ಕೂಡ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಶಿಕ್ಷಣ ಸಂಸ್ಥೆಯನ್ನ ನಡೆಸಬೇಕು ಅಂದ್ರೆ ಎಷ್ಟು ಕಷ್ಟ ಅಂತೇಳಿ ನಡೆಸೋರು ಮಾತ್ರ ಗೊತ್ತು.